ಓಕೆ, ಸೊ ಇವಾಗ ನಾವು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಅಂತ ರೆಡಿಯಾಗಿ ಬಂದಿರೋದು. ನನ್ನ ಔಟ್ಫಿಟ್ ಓಕೆ, ಆಮೇಲೆ ಔಟ್ಫಿಟ್ ಕ್ಲಿಯರಾಗಿ ತೋರಿಸ್ತೀನಿ. ಸೊ ಇವಾಗ ನಾನು ಪೂಜೆ ಮಾಡಬೇಕು. ಪೂಜೆಗೆ ಏನೇನು ಮಾಡ್ತೀನಿ, ಪೂಜೆ ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ. ಬನ್ನಿ ನೋಡ್ಕೊಂಬಿಟ್ಟು ಬರೋಣ. ಆ್ಯಕ್ಚುಲಿ ಒಂಬತ್ತೂವರೆಗೆ ರಾಹುಕಾಲ ಇರೋ ಸ್ಟಾರ್ಟ್ ಆಗೋದು, ಅದರೊಳಗೆ ನಾವು ಪೂಜೆ ಮಾಡ್ಕೊಂಬಿಡೋಣ.
ಸೊ ಫ್ರೆಂಡ್ಸ್, ಎಲ್ಲರಿಗೂ ಗೊತ್ತು, ನಾನು ಪ್ರೀವಿಯಸ್ ಬ್ಲಾಗಲ್ಲಿ ಶೇರ್ ಮಾಡಿದ್ದೆ. So house warming ceremony, ಮನೆ ಗೃಹ ಪ್ರವೇಶ ಅಂತ. ಸೊ ಎಲ್ ಅದಕ್ಕೋಸ್ಕರ ನಾವು ಪ್ರಿಪ್ರೇಷನ್ ಕೂಡ ಮಾಡ್ಕೊಂಡಿದ್ವಿ, ಕ್ಲೀನಿಂಗು ಅದು ಇದು ಎಲ್ಲ. ಎಲ್ಲ ಆದಮೇಲೆ ಇದು ಬಂದ್ಬಿಟ್ಟು ನಾನು ಕಳಸ ಕುಂದಿರಿಸ್ತಿದ್ದೆ ದೇವ್ರ ಮನೇಲಿ. ಸೊ ನಾವು ಎಲ್ಲರ ಮನೆಯಲ್ಲೂ ಒಂದು ಒಂದು ಥರ ಬೇರೆ ಬೇರೆ ಥರನೇ ಪದ್ಧತಿ ಇರ್ಬೋದು. ಸೊ ನಮ್ಮ ಮನೇಲಿ ಫಸ್ಟಿಂದ ನಾವು ಇದೇ ಥರ ಪಾಲಿಸ್ಕೊಂಡು ಬಂದಿರೋದು. ಕೆಳಗಡೆ ಪ್ಲೇಟಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ತುಂಬಿದ ಬಿಂದಿಗೆ, ಇದು ನಮ್ಮದು ಬೆಳ್ಳಿದಾರ ಇರ್ಬೋದು, ಸ್ಟೀಲಿಂದಾದರೂ ಇರ್ಬೋದು, ತಾಮ್ರದ್ದಾದರೂ ಇಡ್ ಇಡ್ಬೋದು. ಸೊ ಎಲ್ಲದಕ್ಕಿಂತ ಶ್ರೇಷ್ಠ ತಾಮ್ರದ್ದು ಅಂತ ಇಡ್ತಾರೆ. ನಮ್ಮ ಮನೆಯಲ್ಲಿ ಬೆಳ್ಳಿದಿತ್ತು, ಸೊ ಅದಕ್ಕೋಸ್ಕರ ನಾನು ಬೆಳ್ಳಿ ತಂಬಿಗೆಯಲ್ಲಿ ಆ ಐದರಿಂದ ಆರು ಕವಡೆ ಹಾಕಬೇಕು. ಆಮೇಲೆ ಒಂದು ಕೇರ್ ಬೀಜ ಹಾಕ್ತಾರೆ. ಆಮೇಲೆ ಒಂದು ಏನಂತಾರೆ ಅದಕ್ಕೆ, ಒಂದು ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಕಿ ಕಾಳು ಹಾಕ್ತಾರೆ. ಸೊ ಇದೆಲ್ಲ ಹಾಕ್ಬಿಟ್ಟು ಆ್ಯಸ್ ಯೂಶ್ವಲ್ ಎಲ್ಲರೂ ಹೆಂಗಿಡ್ತಾರೆ, ಐದು ಎಲೆ ಇಟ್ಬಿಟ್ಟು ಮಾಡ್ತಾರೆ. ಸೊ ನಾನೇನು ಮಾಡ್ತೀನಿ ಅಂದರೆ ಐದು ಎಲೆ ಇದ್ದರೆ ಐದು ಎಲೆ ಇಟ್ಬಿಟ್ಟು ಮಾವಿನ ಎಲೆ ಐದು ಮಾವಿನ ಎಲೆ ಇಡ್ತೀನಿ. ವೀಳ್ಯದೆಲೆ ಅಂತಲೂ ಕರೀತಾರೆ, ವೀಳ್ಯದೆಲೆಗಿಂತ ಮಾವಿನ ಎಲೆ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಯಾವಾಗಲೂ ಮಾವಿನ ಎಲೆ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ಸೊ ಮಾವಿನ ಎಲೆ ಐದು, ವೀಳ್ಯದೆಲೆ ಐದು ಇಟ್ಬಿಟ್ಟು ಅದ್ರ ಮೇಲೆ ತುಂಬಿದ್ದು ಏನಂತ ತುಂಬಿದ ಕಾಯಿ ಅಂತಾರೆ. ಸೊ ಅದರದ್ದು ಹೊರ್ಗಡೆ ಚಿಪ್ಪೆಲ್ಲ ಬಿಡಿಸ್ಬಾರ್ದು. ಸೊ ಬಿಡಿಸ್ಲಾರ್ದಂಗೆ ತುಂಬಿದ ಕಾಯಿನೇ ಸ್ವಲ್ಪ ತೊಳೆದ್ಬಿಟ್ಟು ಅದಕ್ಕೆ ಮುಖ ಕುಂದಿರಿಸಿ ಇಡಬೇಕು ದೇವ್ರಿಗೆ. ಸೊ ಅದಾದಮೇಲೆ ನಾನಿಲ್ಲಿ ಏನು ಮಾಡಿದ್ದೀನಿ, ಇಟ್ಮೇಲೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿದ್ದೀನಿ. ಬಟ್ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಎತ್ತಲ್ಲ, ಇಟ್ಮೇಲೆ ಇಟ್ಮೇಲೆ ಹಂಗೆ ಬಿಟ್ಬಿಡ್ತಾರೆ. ನಾನು ಅದೇನು ಅಷ್ಟು ನೀಟಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಎತ್ಬಿಟ್ಟು ಅಡ್ಜಸ್ಟ್ ಮಾಡಿದ್ದೀನಿ ಅಷ್ಟೇ.
ಇದೆಲ್ಲ ಆದಮೇಲೆ ದೇವರಿಗೆ ಆ್ಯಕ್ಚುಲಿ ನಮ್ದು ಇದ್ದಿದ್ರೆ ಅವಕ್ಕೆಲ್ಲ ಒಂಬತ್ತುವರೆ, ಸೊ ಟೈಮ್ ಆಗಿಬಿಡುತ್ತಂತ ನಾನು ಬೇಗ ಬೇಗ ಮಾಡಿಕೊಂಡೆ. ಸೊ ಫಸ್ಟಿಗೆ ವಿಭೂತಿ, ಕುಂಕುಮ, ಅರಿಶಿನ ಎಲ್ಲರೂ ಹೆಂಗೆ ಮಾಡ್ತಾರೆ ನಾನು ಅದೇ ಥರ ಮಾಡಿಕೊಂಡು ಅದಕ್ಕೆ ನಾನು ಹೂವು ಗಿ ಹೂವು ಎಲ್ಲ ನಾನು ಆಮೇಲೆ ಮುಡಿಸ್ಕೊಂಡೆ ದೇವ್ರಿಗೆ. ಅದಕ್ಕಿಂತ ಮುಂಚೆ ಹಾಲು ಉಕ್ಕಿಸ್ಬಿಟ್ವಿ. ಸೊ ಅದೇ ಥರ ಸೇಮ್ ಎಲ್ಲರೂ ಪೂಜೆ ಮಾಡ್ದಂಗೆ ನಾನು ಬ ವಿಭೂತಿ ಹಚ್ಬಿಟ್ಟು ಕುಂಕುಮ ಅರಿಶಿನ ಹಚ್ಕೊಂಡೆ. ನಾನಲ್ಲಿ ಮುಂದೆ ಇಟ್ಟಿರೋದು ಕಾಯಿನು ದೇವ್ರದ್ದು. ಸೊ ಅಲ್ಲಿಗಾಗಲೇ ಎಲ್ಲ ಟೈಮ್ ಆಯಿತು ಟೈಮ್ ಆಯಿತು ಅಂತಿದ್ರು. ಸೊ ಅದಕ್ಕೆ ಬೇಗ ಬೇಗ ಹೊಸ್ಲೆಯಲ್ಲೆಲ್ಲ ಪೂಜೆ ಮಾಡ್ಕೊಂಡೆ. ನಮ್ಮ ಮಾವ ನಮ್ಮತ್ತೆ ಅಲ್ಲಿ ಕಡೆ ಹೆಂಗೆ ಅಂತಂದರೆ ಅವ್ರು ಏನು ಪೂಜೆ ಮಾಡಿದ್ರು ಸೂರ್ಯಂಗೆ ಒಂದ್ಸರಿ ಬೆಳಗು ಅಂತಾರೆ. ಸೊ ಅದೇ ಥರ ಅವ್ರ ನಂಬಿಕೆ. ಸೊ ಅದೇ ಥರ ನಾವು ಬೆಳ್ಕೊಂಡು ಅಷ್ಟು ಗ್ಯಾಸ್ ಮೇಲೆಲ್ಲ ಸ್ಟವ್ಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ಸೊ ಅದೆಲ್ಲ ಹಾಕಿ ಇನ್ನೇನು ಒಂಬತ್ತುವರೆ ಆಗ್ಬಿಡುತ್ತೆ ಅಂತೇಳಿ ಹೇಳ್ತಿದ್ರಲ್ಲ, ಸೊ ಅದಕ್ಕೆ ಬೇಗ ಬೇಗ ಎಲ್ಲ ಸ್ಟವ್ ಎಲ್ಲ ಹಚ್ಚಿ ಹಾಲು ಉಕ್ಸಿದ್ವಿ. ಒಂಬತ್ತುವರೆಗಿಂತ ಮುಂಚೆನೇ ಹಾಲು ಉಕ್ಕಿತ್ತು. ಸೊ ಅದೇ ಒಂದು ಖುಷಿಯಾದ ವಿಚಾರ ಅಂತಂದರೆ, ಸೊ ಎಲ್ಲರೂ ಕೇಳ್ಬೋದು ಎಲ್ಲಿ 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 ಅಂತ. ಸೊ ಅದು ಎಲ್ಲಿ ಅಂತಂದರೆ ನಾವು ತುಮಕೂರಲ್ಲಿ ಇದು ಮಾಡಿರೋದು. ಸೊ ಅಡ್ರೆಸ್ ಹೇಳಲ್ಲ ನಾನು, because some safety ಪರ್ಪಸ್ಗೋಸ್ಕರ ಅಡ್ರೆಸ್ ಹೇಳಬಾರ್ದು ಅಂತ ಯೂಟ್ಯೂಬ್ ಗೈಡ್ಲೈನ್ಸ್ ಇದೆ. ಸೊ ಅದಕ್ಕೆ ಅಡ್ರೆಸ್ ಹೇಳೋಕ್ಕಾಗಲ್ಲ. ಅದು ಬಿಟ್ಕೊಂಡು ನಮ್ಮ ಅಥರ್ವು ಕೂಡ ಅವತ್ತಿನ ದಿನ ಮಾರ್ನಿಂಗ್ ರೆಡಿ ಮಾಡಿಕೊಂಡು ತಲೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದಿದ್ವಿ. ಅವ್ನಿಗೆ ಹೆಂಗೆ ಅಂತಂದರೆ ತಲೆ ಸ್ನಾನ ಮಾಡಿಸಿದ್ದು ಸ್ವಲ್ಪ ದಿನಕ್ಕೆ ಒಂದೆರಡು ಮೂರು ದಿನ ಕಂಪಲ್ಸರಿ ಜ್ವರ ಬಂದ್ಬಿಡ್ತವೆ, ಅದು ಏನೋ ಗೊತ್ತಿಲ್ಲ. ಸೊ ಅವ್ನಿಗೊಂದು ಸ್ವಲ್ಪ ಡಲ್ಲಾಗಿದ್ದ ಅವತ್ತು, ಹಂಗಾಗಿ ಅವನು ಅಷ್ಟೊಂದು ಎಲ್ಲದರಲ್ಲೂ ಮಿಂಗಲ್ ಆಗಲಿಲ್ಲ. ಓಕೆ, ನಾವು ಏನು ಫೋರ್ಸ್ ಮಾಡಲಿಲ್ಲ ಅವನಿಗೆ. ನಾವು ಕೂಡ ಟ್ರೆಡಿಷನ್ ಟ್ರೆಡಿಷ್ನಲ್ ಡ್ರೆಸ್ಸೇ ಹಾಕೊಂಬರ್ಬೇಕು ಅಂತೇಳಿ ಟ್ರೆಡಿಷ್ನಲ್ ಡ್ರೆಸ್ ಹಾಕೊಂಬಂದು ಇಲ್ಲಿ ಮುಂಚೆ ಇದ್ದರು, ಬಟ್ ಆದರೂ ಪರವಾಗಿಲ್ಲ ನಾವು ಬಂದಿರ್ತೀವಿ ಅಂತ ಅಂದ್ಕೊಂಡು ಇರ್ತೀವಿ ಅಂತ ಅಂದ್ಕೊಂಡ್ಮೇಲೆ ನಾವೆಲ್ಲ ಮಾಡಲೇಬೇಕಲ್ಲ. ಸೊ ಅದಕ್ಕೆ ನಾವು ಹಾಲು ಉಕ್ಸಿದ್ದು ಹಾಲು ಉಕ್ಸಿದ್ದು ಆಯಿತು, ಚೆನ್ನಾಗೇ ಆಯಿತು ಎಲ್ಲ ಫಂಕ್ಷನ್ಸು. ಮಾರ್ನಿಂಗ್ ರಘು ಇಡ್ಲಿ ತರಿಸಿದ್ರು ಎಲ್ಲರಿಗೂ, ಇಲ್ಲೇ ಟಿಫಿನ್ ಮಾಡಿರಿ ಅಂತ. ಸೊ ಮಾರ್ನಿಂಗ್ ಇಡ್ಲಿ ಕೂಡ ತಿಂದಾಯಿತು. ಇನ್ನೇ ಇನ್ನೇನು ಒಂದು ಸ್ವಲ್ಪ ಹೊತ್ತು ಮಾತ್ರ ಉಳಿದಿತ್ತು. ಇದರಲ್ಲಿ ಹೆಂಗೆ ಹೇಳ್ತಾರೆ ಅಂತಂದರೆ, ಹಾಲು ಉಕ್ಕಬೇಕಾದ್ರೆ ಎಲ್ಲ ಸೈಡಲ್ಲೂ ಉಕ್ಕಬೇಕು ಅಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಮದು ಅದೇ ಥರ ಆಯಿತು, ಎಲ್ಲ ಸೈಡು ಹಾಲು ಉಕ್ತು. ಬಟ್ ನಾನು ಇವೆಲ್ಲ ನಂಬಲ್ಲ. ಆ್ಯಕ್ಚುಲಿ ಮುಂಚೆ ಎಲ್ಲ ಏನಕ್ಕೆ ಈ ಥರ ಪದ್ಧತಿ ಇತ್ತು ಅಂತ ಅಂದರೆ, ಮುಂಚೆ ಎಲ್ಲ ಒಲೆಯಲ್ಲಿ ಉಕ್ಕಿಸ್ತಿದ್ರು. ಒಲೆಗೆ ಒಂದೇ ಸೈಡ್ ಮುಖ ಇರುತ್ತಲ್ಲ, ಸೊ ಆ ಮುಖದ ಕಡೆ ಉಕ್ಕಬೇಕು ಅನ್ನೋದೊಂದು ಅವ್ರದ್ದು ಪದ್ಧತಿ ಆಗಿತ್ತಂತೆ. ಅದು ಹಂಗಾದ್ರೆ ಒಳ್ಳೇದಾಗುತ್ತೆ ಅಂತೇಳಿ ಅಂತ. ಬಟ್ ಇವಾಗ ನಾವು ಗ್ಯಾಸ್ ಯೂಸ್ ಮಾಡೋದಲ್ಲ, ಗ್ಯಾಸ್ಗೆ ಏನು ಮುಖ ಇರಲ್ಲ, ಎಲ್ಲ ಕಡೆ ರೌಂಡಾಗಿ ಇದ್ದೇ ಇರುತ್ತಲ್ಲ. ಸೊ ನಾನೇನು ಅದನ್ನೇನು ಅಷ್ಟೊಂದು ಸೀರಿಯಸ್ಸಾಗಿ ತೊಗೊಳಲ್ಲ. ಹಾಲು ಉಕ್ಕಿಸ್ಬೇಕು, ಉಕ್ಸಿದ್ವಿ ಅಷ್ಟೇ. ಸೊ ಎಲ್ಲರಿಗೂ ಖುಷಿ ಆಗಬೇಕು ಅಂತೇಳಿ ಪಾಪ ಹಾಲು ಕೂಡ ಗೊತ್ತಾಗ್ಬಿಡ್ತು, ಅದು ಎಲ್ಲ ಕಡೆನೂ ನೀಟಾಗಿ ಉಕ್ಕೊಂಡ್ಬಿಡ್ತು, ನೋಡ್ಬೋದು. ಸೊ ಏನೋ ಖುಷಿ ಆಯಿತು.
ಒಂದು ಎ ಸಿ ಫಿಟ್ಟಿಂಗ್ ನಡೀತಾ ಇದೆ. ಇನ್ನು ಒಂದು ಸೈಡು ಎ ಸಿ ಫಿಟ್ಟಿಂಗ್ ನಡೀತಿದ್ರೆ ಇನ್ನೊಂದು ಸೈಡ್ ಇಲ್ಲಿ ನೋಡಿ ಆಡ್ತಿರೋದು ಎಲ್ಲ. ನೋಡಿ ಇಲ್ಲಿ ನೋಡಿ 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 ನೋಡಿ. ಎ ಸಿ ಫಿಟ್ಟಿಂಗ್ ಆಗ್ತಾ ಐತೆ ಒಂದು ಸೈಡ್. ಆ್ಯಂಡ್ ಇನ್ನೊಂದು ಲೈಟ್ ಹಾಕಿಸ್ಬೇಕು ಇದು.
ಚಿಕ್ಕ ಸೆಕೆ ಒಳಗಡೆ ಇರ್ತೀನಿ, ಒಳಗಡೆ ಇರ್ತೀನಿ ಸೆಕೆ.
And here is, my God. ಹಾಗೆಲ್ಲ ಯಾಕೋ ದೇವ್ರ ಮೇಲೆ ಮನ್ಸಿಗೆ ಮಾಡ್ಕೊಂಡಿದ್ದಾರೆ ಅನ್ಕೊತೀನಿ. ನಾಳೆ ಮತ್ತೆ ಪೂಜೆ ಮಾಡೋಣ. ಈ ಥರ ಹಾಕಿದ್ವಿ. ನಮ್ಮದು ದೇವ್ರ ಮನೆ ಅದು. ಕಿಚನ್ನು ಇನ್ನೂ ಏನು ಕಿಚನ್ ನಾನು ಏನೂ ಸೆಟಪ್ ಮಾಡಿಲ್ಲ. ಇಷ್ಟು ಕಿಚನ್ ಹಂಗೆ ಬಿಟ್ಟಿದ್ದೀನಿ, ಎಲ್ಲ ಸೆಟಪ್ ಮಾಡ್ಕೋಬೇಕು.
ಸೊ ಎಲ್ಲರಿಗೂ ಗೊತ್ತಿರುತ್ತೆ, ಹೊಸ ಮನೆ ಬಂದು ಎಲ್ಲ ಡಂಪ್ ಮಾಡಿದ್ದೀವಿ ಸಾಮಾನು ಅಂತ ಅಂದಮೇಲೆ ಎಷ್ಟು ದಿನ ಬೇಕು ಇಟ್ಕೊಳ್ಳೋಕ್ಕೆ ಅಂತ. ಸೊ ನಾನು ಅಷ್ಟೇ ದಿನ ತಗೊಂಡೆ. ಇಷ್ಟು ದಿನ ನನಗೆ ಬರೀ ಇಟ್ಕೊಳಕ್ಕೆ ಬೇಕಾಯಿತು. ತುಂಬ ಅಂದರೆ ತುಂಬ ಸಾಮಾನಿತ್ತು. ನಾವು ಬೆಂಗಳೂರಲ್ಲಿ ಇದ್ದಿದ್ದು ಮುಂಚೆ. ಸೊ ಬೆಂಗಳೂರು ಐಟಮ್ಸ್ ಎಲ್ಲ ತಂದ್ಬಿಟ್ಟು ನಾವಿಲ್ಲೇ ಸ್ಟೋರ್ ರೂಮಲ್ಲಿ ಡಂಪ್ ಮಾಡಿ ನಾವು ಜರ್ಮನಿಗೆ ಹೋಗಿದ್ವಿ. ಸೊ ಜರ್ಮನಿಗೆ ಹೋಗಿ ಬಂದಮೇಲೆ ನಮ್ಗೆ ಇರಬೇಕಲ್ಲ ಈಗೆಲ್ಲಾದರೂ. ಸೊ ಅದಕ್ಕೋಸ್ಕರ ತುಮಕೂರಲ್ಲೇ ಮನೆ ಮಾಡ್ಕೊಂಡ್ವಿ. ತುಮಕೂರಲ್ಲಿ ಮನೆ ಮಾಡಿದ್ಮೇಲೆ ಸ್ಟೋರ್ ರೂಮಲ್ಲಿರೋ ಸಾಮಾನೆಲ್ಲ ತೊಗೊಂಡ್ಬಿಟ್ಟು ಬಂದು ಇಲ್ಲೇ ಡಂಪ್ ಮಾಡ್ಕೊಂಡಿದ್ವಿ. ಸೊ that ಒಂದು ಒಂದೇ ನಾವು ಕ್ಲೀನ್ ಮಾಡ್ಕೋಬೋದು ಅಂತ. ಎಷ್ಟು ದಿನ ಆಯಿತು ಅಂದರೆ ಲಿಟ್ರಲಿ ಒನ್ ಮಂತ್ ನಾನೆಲ್ಲ ಕ್ಲೀನ್ ಮಾಡಿರೋದು.
ಒಂಚೂರು ಇಟ್ಕೊಳ್ರಿ ಹೊರಗಡೆ.
ಸೊ ನಮ್ಮದು ಗೃಹ ಪ್ರವೇಶ ಆಗಿದ್ದು ಥರ್ಸ್ಡೇ ಆ್ಯಂಡ್ ಫ್ರೈಡೇ ನನಗೆ ಯಾವುದೇ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಇದು ಬಂದ್ಬಿಟ್ಟು ಸ್ಯಾಟರ್ಡೆ ವ್ಲಾಗು. ಸ್ಯಾಟರ್ಡೇ ಆಂಜನೇಯ ದೇವಸ್ಥಾನದಲ್ಲಿ ಅಭಿಷೇಕ ಇಟ್ಕೊಂಡಿದ್ವಿ. ಸೊ ಅದಕ್ಕೋಸ್ಕರ ನಾವು ಮಾರ್ನಿಂಗ್ ಏನೂ ತಿನ್ನಲಾರ್ದಂಗೆ ಅಭಿಷೇಕಕ್ಕೆ ಅಟೆಂಡ್ ಆದ್ವಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ತಿರ್ಗಾ ಮನೆಗೆ ವಾಪಸ್ ಬಂದ್ವಿ.